ಚಾಮರಾಜನಗರ ಮೀಸಲು ಲೋಕಸಭಾ ಕ್ಷೇತ್ರದಿಂದ ಯುವ ಮುಖಂಡ ಹಾಗೂ ಸಚಿವ ಡಾ.ಎಚ್.ಸಿ. ಮಹದೇವಪ್ಪ ಅವರ ಪುತ್ರ ಸುನೀಲ್ ಬೋಸ್ ಅವರಿಗೆ ಸ್ಪರ್ಧಿಸಲು ಕಾಂಗ್ರೆಸ್ ಪಕ್ಷ ಅವಕಾಶ ಕಲ್ಪಿಸಿಕೊಡಬೇಕೆಂದು ಸೋಸಲೆ ಪಿಎಸಿಸಿ ಅಧ್ಯಕ್ಷ ಎಂ.ಪರಶಿವಮೂರ್ತಿ ಅವರು ಒತ್ತಾಯಿಸಿದರು. ಪಟ್ಟಣದ ಕಬಿನಿ ಅತಿಥಿ ಗೃಹದಲ್ಲಿ ಕರೆಯಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕ್ಷೇತ್ರದಲ್ಲಿ ಪ್ರಭಾವಿ ಯುವ ಮುಖಂಡರಾದ ಪಕ್ಷದ ಸಂಘಟನೆಯಲ್ಲಿ ಹಲವು ವರ್ಷಗಳಿಂದ ತೊಡಗಿರುವ ಸುನೀಲ್ ಬೋಸ್ ಅವರಿಗೆ ಈ ಬಾರಿಯ ಲೋಕಸಭೆಯಲ್ಲಿ ಸ್ಪರ್ಧಿಸಲು ಚಾಮರಾಜನಗರ ಮೀಸಲು ಕ್ಷೇತ್ರದಿಂದ ಅವಕಾಶ ಮಾಡಿಕೊಟ್ಟಿದ್ದೇ ಆದಲ್ಲಿ ಯಾವುದೇ ಅನುಮಾನವಿಲ್ಲದೆ ಅತ್ಯಂತ ಹೆಚ್ಚಿನ ಮತಗಳ ಅಂತರದಿಂದ ಅವರು ಗೆಲುವು ಸಾಧಿಸಲಿದ್ದಾರೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಅದರಲ್ಲಿ ಈ ಕ್ಷೇತ್ರದ ಒಬ್ಬ ಪ್ರಭಾವಿ ಮುಖಂಡರಾದಂಥ ಸನ್ಮಾನ್ಯ ಸುನೀಲ್ ಬೋಸ್ ಸಾಹೇಬರು ಈಗಾಗಲೇ ಅವರು ಹೆಚ್ಚಿನ ಮುಂಭಾಗದಲ್ಲಿ ಅವರನ್ನೇ ಒಂದು ದೊಡ್ಡ ಆಕಾಂಕ್ಷಿಯಾಗಿ, ಕಾಂಗ್ರೆಸ್ ಪಕ್ಷದ ಆಕಾಂಕ್ಷಿಯಾಗಿ ಪ್ರಬಲ ಅಭ್ಯರ್ಥಿಯಾಗಿ ನಿಂತಿದ್ದರು. ಈಗಾಗಲೇ ಹಲವಾರು ವರಿಷ್ಠರ ಜೊತೆ ಕೂಡ ಈ ವಿಚಾರವನ್ನು ಚರ್ಚೆ ಮಾಡಿ, ಯಾಕೆಂದರೆ ನಮ್ಮ ಸುನೀಲ್ ಬೋಸ್ ಅವ್ರಿಗೆ ಕೊಟ್ಟರೆ ಟಿಕೆಟನ್ನು ಕಾಂಗ್ರೆಸ್ ಪಕ್ಷ ಯಾವುದೇ ವ್ಯತ್ಯಾಸ ಇಲ್ಲದೆ ಅಧಿಕೃತ ಮತದಿಂದ ಗೆಲ್ಲೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಈಗಾಗಲೇ ಅವರ ವಿಶ್ವಾಸ 8 ಕ್ಷೇತ್ರದಲ್ಲೂ ಕೂಡ ಒಡನಾಟ ಇದೆ. ಈಗಾಗಲೇ ಎಲ್ಲ 8 ಕ್ಷೇತ್ರಗಳಲ್ಲಿ ಕೂಡ ಮುಖಂಡರುಗಳು ಮತ್ತು ಅಲ್ಲಿ ಯಾರು ಪಕ್ಷದ ವರಿಷ್ಠರು ಇದ್ದಾರೆ ಎಲ್ಲರನ್ನೂ ಕೂಡ ಭೇಟಿ ಮಾಡಿ ಅವರ ಎಲ್ಲ ಅಹವಾಲುಗಳನ್ನು ಹೇಳ್ಕೊಂಡಿದ್ದಾರೆ. ಮತ್ತು ನಾವು ಈಗ ಆಡಳಿತ ಪಕ್ಷ ಆಗಿರೋದ್ರಿಂದ ಮುಂದೆ ಜನಕ್ಕೆ ಇವರು ಗೆದ್ದದ್ದೇ ಆದರೆ ಹೆಚ್ಚಿನ ರೀತಿಯಲ್ಲಿ ಅನುಕೂಲಗಳು ಸಾರ್ವಜನಿಕರಿಗೆ ಇವರ ಯಾವುದೇ ಒಂದು ಕಷ್ಟ ಕಾರ್ಪಣ್ಯಗಳಿದ್ರೂ ಕೂಡ ನೀಗಿಸ್ತಾರೆ ಅನ್ನೋದು ಒಂದು ಆತ್ಮವಿಶ್ವಾಸ ನಮ್ಮಲ್ಲಿದೆ. ದಯವಿಟ್ಟು ಯಾರಿಗೂ ಕೂಡ ಯಾರು ಸುನೀಲ್ ಬೋಸ್ ಸಾಹೇಬರಿಗೆ ಹೊರತುಪಡಿಸಿ ಬೇರೆ ಅವ್ರಿಗೇನಾದರೂ ಟಿಕೆಟ್ ಕೊಡ್ತಾನೆ ಆದರೆ ಈ ಬಾರಿ ಖಂಡಿತವಾಗ್ಲೂ ಎಲ್ಲರೂ ಒಳ್ಳೆಯ ರೀತಿಯಾದ ಒಂದು ವಾತಾವರಣ ಸೃಷ್ಟಿಯಾಗಲ್ಲ. ಒಳ್ಳೆಯ ವಾತಾವರಣ ಸೃಷ್ಟಿಯಾಗಬೇಕು ಅಂತಂದರೆ ಸನ್ಮಾನ್ಯ ಡಾಕ್ಟರ್ ಎಚ್.ಸಿ. ಮಹದೇವಪ್ಪ ಸಾಹೇಬರ ಮಗರಾದಂಥ ಸುನೀಲ್ ಬೋಸ್ ಸಾಹೇಬರಿಗೆ ಈ ರೀತಿ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಅಭ್ಯರ್ಥಿಯಾಗಿ, ಅಧಿಕೃತ ಅಭ್ಯರ್ಥಿಯಾಗಿ ಆಯ್ಕೆ ಮಾಡಿದ್ರೆ ಖಂಡಿತವೇ ಜಯಭೇರಿ ಮಾಡೋದ್ರಲ್ಲಿ ಯಾವುದೇ ಥರ ಒಂದು ಅಭ್ಯಂತರ ಇರೋದಿಲ್ಲ. ಅದರಿಂದ ದಯಮಾಡಿ ವರಿಷ್ಠರಲ್ಲಿ, ಸನ್ಮಾನ್ಯ ಮುಖ್ಯಮಂತ್ರಿಯಲ್ಲಿ ನಾನು ವಿನಂತಿಸ್ಕೊಳ್ತಾ ಇದ್ದೀವಿ. ಈ ಕ್ಷೇತ್ರದ ಎಲ್ಲ ಪ್ರತಿ ಕ್ಷೇತ್ರದಲ್ಲೂ 8 ಕ್ಷೇತ್ರದಲ್ಲೂ ಕೂಡ ಎಲ್ಲ ಮುಖಂಡರುಗಳು ಹೋಗಿ ಭೇಟಿ ಮಾಡಿದಾಗ ಸುನೀಲ್ ಬೋಸ್ ಅವರಿಗೆ ಮಾತ್ರ ನೀವು ಅಭ್ಯರ್ಥಿಯಾಗಿ, ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಮಾಡಿದ್ರೆ ಎಲ್ಲರ ಬಹುಮತದಿಂದ ಗೆಲ್ಸೋದಕ್ಕೆ ಯಾವುದೇ ಅನುಮಾನ ಇಲ್ಲ. ಹಾಗಾಗಿ ಎಲ್ಲರ ವಿಶ್ವಾಸನೂ ಕೂಡ ಇದೆ. ಮಾನ್ಯ ದೊಡ್ಡ ವರಿಷ್ಠರಿಗೂ ಕೂಡ ನಾನು ಕೇಳ್ಕೊಳ್ಳಿಸ್ದೆ. ಖರ್ಗೆ ಸಾಹೇಬರು ಅಧ್ಯಕ್ಷರು, ಡಿ.ಕೆ. ಶಿವಕುಮಾರ್ ಸಾಹೇಬರು ಮತ್ತು ನಮ್ಮ ಸಿದ್ದರಾಮಯ್ಯ ಸಾಹೇಬರು ಹಾಗೂ ಇನ್ನೂ ಹೆಚ್ಚಿನ ಎಲ್ಲ ಮುಖಂಡರುಗಳು ಸೇರಿ ನಮ್ಮ ಸನ್ಮಾನ್ಯ ಸುನೀಲ್ ಬೋಸ್ ಸಾಹೇಬರಿಗೆ ದಯಮಾಡಿ ಈ ಬಾರಿ ಆ ಟಿಕೆಟನ್ನು ಅನುವು ಮಾಡಿಕೊಟ್ಟು ಗೆಲ್ಲಿಸೋದಕ್ಕೆ ಅವಕಾಶ ಕಲ್ಪಿಸ್ಕೊಡ್ಬೇಕಂತೇಳಿ ತಮ್ಮೆಲ್ಲರಿಗೂ ನಾವು ವಂದಿಸ್ತಾ ಇದ್ದೀವಿ.
ಯುವ ನಾಯಕರು ಕಾಂಗ್ರೆಸ್ ಪಕ್ಷದಲ್ಲಿ ಸಕ್ರಿಯವಾಗಿ ಅವರು ತೊಡಗಿಸ್ಕೊಂಡು ಅವರು ತುಂಬ ಸಕ್ರಿಯವಾಗಿ ರಾಜಕಾರಣದಲ್ಲಿ ತೊಡಗಿದ್ದಾರೆ. ಆಮೇಲೆ ಅಭಿವೃದ್ಧಿ ದೃಷ್ಟಿಯಿಂದ ಅವರು ತುಂಬ ಚೆನ್ನಾಗಿ ಸಾರ್ವಜನಿಕರೊಂದಿಗೆ, ಕ್ಷೇತ್ರದ ಮತದಾರರೊಂದಿಗೆ ಒಳ್ಳೆಯ ಒಡನಾಟ ಇಟ್ಕೊಂಡು ಅವರು ಕೈಗೆ ಸಿಕ್ಕಿದ ಕೂಡಲೇ ಕಾರ್ಯಕರ್ತರಿಗೆ ಏನು ಕೆಲಸಗಳಾಗಬೇಕು ಅವೆಲ್ಲ ಸ್ಥಳದಲ್ಲೇ ಅವ್ರಿಗೆ ಒಂದು ಎಲ್ಲ ಒಂದು ಪರಿಹಾರನ ಅಲ್ಲೇ ಒದಗಿಸ್ತಾರೆ.
ಪರಿಹಾರ.
ಜೊತೆಗೆ ಅವರು ಸಿಕ್ಕಿದ ತಕ್ಷಣವೇ ಕೆಲಸ ಆಯಿತು ಅಂತಾನೆ ಆ ನಿಟ್ಟಿನಲ್ಲಿ ಅವರು ಕೆಲಸನ ಮಾಡ್ತಾಯಿದ್ದಾರೆ. ಸಕ್ರಿಯವಾಗಿ ತೊಡಗಿಸ್ಕೊಂಡು ಎಲ್ಲ ನಿಟ್ಟಿನಲ್ಲೂ ಅವರು ಅಭಿವೃದ್ಧಿ ದೃಷ್ಟಿಯಲ್ಲಿ ಇಟ್ಕೊಂಡು ತಂದೆಗಿಂತನೂ ಮುಂಚೂಣಿಲಿ ಅವರು ಕೆಲಸನ ಮಾಡ್ತಾಯಿದ್ದಾರೆ. ಅವ್ರಿಗೆ 3 ಬಾರಿಯಿಂದನೂ ಅವ್ರಿಗೆ ಟಿಕೆಟ್ ವಂಚಿತರಾಗಿ ಅಸೆಂಬ್ಲಿ ನರಸೀಪುರ ಕ್ಷೇತ್ರದಿರ್ಬೋದು, ಬೈ ಎಲೆಕ್ಷನ್ ನಂಜನಗೂಡು ಇರ್ಬೋದು, ಈ ಥರ ಅವರು 3 ಬಾರಿಯಿಂದ ಟಿಕೆಟ್ ವಂಚಿತರಾಗಿದ್ದಾರೆ. ಈ ಸಾರಿ ಅವರು ಪ್ರಬಲವಾಗಿ ಅವರು ಈ ಸಾರಿ ನಾನು ಟಿಕೆಟು ಸಿಕ್ಕಿದರೆ ನಾನು ಖಂಡಿತ ಜಯಭೇರಿ ಬಾರಿಸ್ತೀನಿ. ಮತ್ತು ಭಾಗ್ಯಗಳ ಒಂದು 5 ಗ್ಯಾರಂಟಿ ಯೋಜನೆಗಳಿರ್ಬೋದು, ಸರ್ಕಾರದ ಏನು ಅವರು ನುಡಿದಂತೆ ನಡೆದ ಸರ್ಕಾರ ಅಂದರೆ ಇವತ್ತು ಕಾಂಗ್ರೆಸ್ ಸರ್ಕಾರ, BJPಯ ದುರಾಡಳಿತ ಇವುಗಳೆಲ್ಲ ಕೊಡೆಗಾಣಿಸಿ ನಾನು ಅತ್ಯಧಿಕ ಬಹುಮತಗಳಿಂದ ನಾನು ಗೆಲ್ತೀನಿ, ಯುವ ಶಕ್ತಿ ಪಡೆನೂ ನನ್ನ ಹಿಂದೆ ಇದೆ ಅಂತಿದ್ದಾರೆ. ಅದರ ಪ್ರಕಾರನೇ ಯುವ ಶಕ್ತಿ ಪಡೆ ನಾವು ಎಲ್ಲರೂ ಕೈ ಜೋಡಿಸಿ ಇವತ್ತು ಈ ಬಾರಿ ಅತ್ಯಧಿಕ ಮತಗಳಿಂದ ಇವತ್ತು ಚಾಮರಾಜನಗರ ಮೀಸಲು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಯುವ ಮುಖಂಡ ಸುನೀಲ್ ಬೋಸ್ರವರು ಖಾತೆ ತೆಗೆಯೋದ್ರಲ್ಲಿ ಎರಡು ಮಾತಿಲ್ಲ. ಅವರು ಲಕ್ಷಾಂತರ ಮತಗಳ ಅಂತರದಲ್ಲಿ BJPನ ಮಣಿಸಿ ಜಯಭೇರಿಯನ್ನು ಬಾರಿಸೋದ್ರಲ್ಲಿ ಯಾವುದೇ ರೀತಿ ಅನುಮಾನವಿಲ್ಲ ಅಂತ ಹೇಳ್ತಾ ಅವ್ರಿಗೆ ವರಿಷ್ಠರು ಹೈಕಮಾಂಡ್ ಎಲ್ಲ ರೀತಿಯಲ್ಲೂ ಸಿದ್ದರಾಮಯ್ಯ ಅವರು ಇರ್ಬೋದು, DK Shivakumar ಅವರು, ಮಲ್ಲಿಕಾರ್ಜುನ ಖರ್ಗೆ ಅವರು, ಈ ವರಿಷ್ಠ ಮಂಡಳಿ ಏನಿದೆ ಅವರೆಲ್ಲರೂ ಈ ಸರಿ ಇವರಿಗೆ ಒಂದು ಸಹಕಾರ ಕೃಪಾ ಕಟಾಕ್ಷ ತೋರೋದ್ರ ಮೂಲಕ ಅವರಿಗೆ ಟಿಕೆಟ್ ಕೊಟ್ಟರೆ ಖಂಡಿತ ಜಯಭೇರಿ ಬಾರಿಸ್ತಾರೆ ಅಂತ ಒಕ್ಕೊರಲಿನಿಂದ ಇಲ್ಲಿ ನಮ್ಮ ಟಿ ನರಸೀಪುರ ಕಾರ್ಯಕರ್ತರೆಲ್ಲರ ಒಕ್ಕೊರಲಿನಿಂದ ಒತ್ತಾಯ ಮಾಡ್ತಾ ಇದ್ದೀವಿ.